ವಿಧಾನಸಭೆಯಲ್ಲಿ ಬಿಜೆಪಿಗೆ ಒಳಯೇಟು ಕೊಡ್ತಾ ಇದ್ದಾರಾ ರೆಡ್ಡಿಗಾರು? ರೆಡ್ಡಿಗಾರು ನಡೆ ಏನು ರೆಡ್ಡಿಯವರದ್ದು ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. Janardhan Reddy ಅವರ ನಡೆ ಬಹಳಷ್ಟು ಕುತೂಹಲ. ಯಾರಿಗೆ ಒಳಹೇಟು, ಬಿಜೆಪಿಗ ಗೊತ್ತಿಲ್ಲ. ಲೋಕಸಭೆ ಚುನಾವಣೆ ಅನೌನ್ಸ್ ಆಗಿದ್ರು ಕೂಡ Janardhan Reddy ಮಾತ್ರ ಗಪ್ ಚೋಪ್. ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ವೋಟ್ ಮಾಡಿದ್ರು Janardhan Reddy. ಮೊನ್ನೆ ಮೊನ್ನೆ ದೆಹಲಿಯಲ್ಲಿ ಅಮಿತ್ ಶಾ ಜೊತೆಗೆ ಭೇಟಿಯಾಗಿ ಫೋಟೋ ತೆಗೆಸ್ಕೊಂಡು ಖುಷಿ ಖುಷಿಯಾಗಿ ವಾಪಸ್ ಬಂದಿದ್ರು. ಬಳ್ಳಾರಿ, ಕೊಪ್ಪಳ, ರಾಯಚೂರಿನಲ್ಲಿ Janardhan Reddy ಯಾರಿಗೆ ಸಪೋರ್ಟ್ ಮಾಡ್ತಾರೆ? ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಹಳೆ ಗೆಳೆಯ ಶ್ರೀರಾಮುಲು ಸೋಲಿಗೆ ಕಾರಣವಾಗಿದ್ದೇ Janardhan Reddy. ಪತ್ನಿ ಅರುಣಾ ಅವರನ್ನ ನಿಲ್ಲಿಸಿ ಬಳ್ಳಾರಿಯಲ್ಲಿ ಸೋಮಶೇಖರ್ ರೆಡ್ಡಿ ಸೋಲಿಗೂ ಕೂಡ ಕಾರಣ ಆದರು. ಕೊಪ್ಪಳ, ಬಳ್ಳಾರಿಯಲ್ಲಿ ತನ್ನದೇ ಆದ ಶಕ್ತಿಯನ್ನ, ಸಾಮರ್ಥ್ಯವನ್ನ Janardhan Reddy ಹೊಂದಿದ್ದಾರೆ. ಅಮಿತ್ ಶಾ ಭೇಟಿಯಾಗಿ ಬಂದಿದ್ದಾರೆ. ಇಲ್ಲಿ ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ. ಯಾವ ಕಡೆ ಯಾರಿಗೆ ಸಪೋರ್ಟ್ ಮಾಡ್ತಾರೆ, ಇದೆಲ್ಲವೂ ಕೂಡ ನಿಗೂಢವಾಗಿ ಉಳಿದುಕೊಂಡಿದೆ. ಕೆ ಆರ್ ಪಿ ಪಿ ಪಕ್ಷವನ್ನ ಸ್ಥಾಪಿಸಿ ಗಂಗಾವತಿಯಲ್ಲಿ ಗೆಲುವನ್ನು ಕಂಡು ಶಾಸಕರಾಗಿರುವಂಥ ಕೆ ಆರ್ ಪಿ ಪಿ ಪಕ್ಷದ ಸಂಸ್ಥಾಪಕ Janardhan Reddy ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ, ಸಾರಿ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೆ? ಕಾಂಗ್ರೆಸ್ ಪಕ್ಷಕ್ಕ ಅಥವಾ bjp ಪಕ್ಷಕ್ಕ? ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಗೆ ಅಂದುಕೊಳ್ಬೋದು ಅಂತ ಹೇಳಿದ್ರೆ, ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾದ ಮತ ಚಲಾವಣೆ ಮಾಡಿದ್ರು. ಅದಾದ ಸ್ವಲ್ಪ ದಿನಗಳಲ್ಲಿಯೇ, ಕೆಲ ದಿನಗಳಲ್ಲಿಯೇ ದೆಹಲಿಗೆ ಹಾರಿದ್ರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾದರು, ಅವರ ಜೊತೆ ಫೋಟೋ ತೆಗೆಸ್ಕೊಂಡು ಬಂದರು. ಹೀಗಾಗಿ ಇಡೀ ಅವರ ನಡೆ ಇದೆಯಲ್ಲ, ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, Janardhan Reddy ಅವರ ಕತೆ ಏನು ಅಂತ ಏನಾದರೂ ಸುಳಿವು ಸಿಗ್ತಾ ಇದೆ ಅಂತ ನೋಡಿದ್ರೆ ಎರಡು ಕಡೆಗಳಲ್ಲೂ ಕೂಡ ಸುಳಿವುಗಳಿದೆ. ಒಂದ್ ಕಡೆ ಕಾಂಗ್ರೆಸ್, ಒಂದ್ ಕಡೆ bjp ಅಂತ ಹೇಳಿ ಏನ್ ಸ್ಥಳೀಯವಾಗಿ ಏನ್ ಲೆಕ್ಕಾಚಾರ ನಡೀತಾ ಇದೆ?
ದಶರಥ್, ಖಂಡಿತಲೂ ಕೂಡ ಮಾರ್ಚ್ ಹದಿನಾಲ್ಕರಂದು ಎನ್ ಗಂಗಾವತಿ ಶಾಸಕರಂತ Janardhan Reddy ಅವರು ಅಮಿತ್ ಶಾ ಅವರನ್ನ ದೆಹಲಿಗೆ ಹೋಗಿ ಮೀಟ್ ಆಗಿ ಬಂದಿದ್ರು. ಅದರ ಬೆನ್ನಲ್ಲೇ ಬಂದಂತ ತಕ್ಷಣ ದೆಹಲಿಯಿಂದ ಬಂದ್ಮೇಲೆ ಎರಡು ಮೂರು ದಿನಗಳಲ್ಲಿ ನನ್ನ ನಿರ್ಧಾರ ಸ್ಪಷ್ಟಪಡಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ಎರಡು ಮೂರು ದಿನ ಈಗಾಗಲೇ ಒಂದು ವಾರ ಆಯ್ತು, ಆದ್ರೂ ಕೂಡ ಅವರ ನಿಲುವು ಸ್ಪಷ್ಟವಾಗ್ತಾ ಇಲ್ಲ. ಒಂದು ಕಡೆ bjp ಬೆಂಬಲಿಸ್ತಾರ ಅಥವಾ bjp ಗೆ ಏನು ಕೆ ಆರ್ ಪಿ ಪಿ ಪಕ್ಷವನ್ನ ವಿಲೀನ ಮಾಡ್ತಾರ ಅಂತೇಳಿ ಒಂದು ಗೊಂದಲದಲ್ಲಿದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಕಾಂಗ್ರೆಸ್ನ ಕೆಲ ನಾಯಕರು Janardhan Reddy ಸ್ವಲ್ಪ ಸಂಪರ್ಕ ಮಾಡಿ ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗೋದು ಬೇಡ, ಕಾಂಗ್ರೆಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಸೈಲೆಂಟ್ ಆಗಿದ್ದಾರೆ ಅಂತೇಳಿ ಆ ಒಂದು ಮಾತುಗಳು ಕೇಳಿ ಬಂದಿರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಕೆಲವೊಂದಿಷ್ಟು ಕೆ ಆರ್ ಪಿ ಪಿ ನಾಯಕರು ಹೇಳಿರುವಂತದ್ದು, ಇದೇ ಇಪ್ಪತ್ತೈದು ಅಥವಾ ಇಪ್ಪತ್ತಾರು ತಾರೀಕು ಬೆಂಗಳೂರಿನಲ್ಲಿ ಅವರು ಸ್ಪಷ್ಟವಾದ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. bjp ಗೆ ಬೆಂಬಲ ಕೊಡ್ತಾರ ಅಥವಾ bjp ಸೇರ್ಪಡೆ ಹಾಕ್ಲಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಮಾಹಿತಿ ಸಿಗುತ್ತೆ. ಆ ಕಾರಣಕ್ಕಾಗಿ ಸೈಲೆಂಟ್ ಆಗಿದ್ದಾರೆ, ಯಾವುದೇ ಕಾರಣಕ್ಕೂ ಗೊಂದಲ ಇಲ್ಲ ಅಂತೇಳಿ ಹೇಳಿರುವಂತದ್ದು. ಆದ್ರೆ Janardhan Reddy ಅವರು ಏನು ಅಮಿತ್ ಶಾ ಅವರು ಮೀಟ್ ಆಗಿ ಬಂದ ಬಂದ್ಮೇಲೆ ಸೈಲೆಂಟ್ ಆಗಿರೋದು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಸಿದ್ದರಾಮಯ್ಯ ಅವರು Janardhan Reddy ಜೊತೆ ಮಾತನಾಡಿ ನೀವು ಸದ್ಯ ಮಟ್ಟಿಗೆ ತಟಸ್ಥವಾಗಿರಿ, ನಮ್ ಕಾಂಗ್ರೆಸ್ಗೆ ಬೆಂಬಲ ನೀಡಿ ಅಂತೇಳಿ ಕೇಳಿಕೊಂಡಿದ್ದಾರೆ ಅಂತೇಳಿ ಒಂದು ಮಾಹಿತಿ ಸಿಕ್ಕಿರೋದು. ಒಟ್ಟಾರೆ Janardhan Reddy ಅವರ ಒಂದು ನಡೆ ನಿಗೂಢವಾಗಿರುವಂತದ್ದು. ದಶರಥ್.
Thank you Nagaraj ನಿಮ್ಮೆಲ್ಲ ಮಾಹಿತಿಗೆ.